ನಾ ಜಲ್ದಿ ಆಯ್ತಾ?
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇವಾಗ ಲಾಗ್ನು ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ನಾಷ್ಟ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ನಾಷ್ಟಕ್ಕಿದ್ರೆ ಉಪ್ಪಿಟ್ಟು ಮಾಡೋಣಂತೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಬನ್ಸಿ ರವದ ಉಪ್ಪಿಟ್ಟು ಅಂದ್ರೆ ನಾನು ಮನ್ಯಾಗ ಮಾಡಿಸಿದ್ದಲ್ರಿ ಇದು ರವೆ, ಹೊರಗಡೆಯಿಂದನೇ ತಂದಿದ್ದು. ಅದನ್ನ ಚಲೋತ್ನಾಗ ಹುರಿದ್ಬಿಟ್ಟು ಮಾಡಿಬಿಟ್ರೆ ಸಖತ್ತಾಗಿ ಆಗುತ್ತೆ ಉಪ್ಪಿಟ್ರೆ. ಅಂದ್ರೆ ರವೆ ಚಲೋತ್ನಾಗ ಹುರಿದ್ಬಿಟ್ರೆ ಉಪ್ಪಿಟ್ಟು ಟೇಸ್ಟ್ ಚಲೋ ಆಗೋದು. ಹಾಗಾಗಿ ಫಸ್ಟಿಗೆ ಈ ಕಡೆ ರವಾನ ಹುರಿಯಾಕೆ ಇಟ್ಬಿಟ್ಟು ಇನ್ನೊಂದು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷನಾಗ ಉಪ್ಪಿಟ್ಟು ರೆಡಿ ಆಗುತ್ತೆ. ಅಂದ್ರೆ ಒಂದು ಸೈಡ ನೀರು ಬಿಸಿ ಮಾಡಾಕಿಡಬೇಕು, ಒಂದು ಸೈಡ ರವೆ ಹುರಿತಾ ಇರಬೇಕು, ಒಂದು ಸೈಡ್ ಏನಿಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ಬಿಟ್ರಾಯ್ತು. ಒಟ್ಟು ಒಟ್ಟಿಗೆ ಮೂರು ಕೆಲಸನೂ ಆಗ್ತಾವಲ್ರಿ. ಹಾಗಾಗಿ ಈ ರೀತಿ ಮಾಡೋದು ನಾನು ಜಸ್ಟ್ ಒಂದು ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗ್ಬಿಡುತ್ತೆ ಫಾಸ್ಟಾಗಿ ರೀ. ಯಾವಾಗಲೂ ರವಾನ ಅದು ಒಗ್ಗರಣೆ ಒಳಗೆ ಹುರಿದ್ಬಿಟ್ಟು ಮತ್ತು ಅಲ್ಲಿ ಬಿಸಿನೀರು ಹಾಕ್ಬಿಟ್ರಾಯ್ತು, ಜಲ್ದಿನೂ ರೆಡಿ ಆಗುತ್ತೆ ಮತ್ತು ಉದ್ರುದ್ರಾಗಿ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಸೇಮ್ ಮದ್ವೆ ಮನೆಯೊಳಗೆಲ್ಲ ಮಾಡ್ತಾರಲ್ಲ ಅದೇ ರೀತಿ ಟೇಸ್ಟ್ ಬರುತ್ತೆ. ಈಗಿದ್ರೆ ಉಪ್ಪಿಟ್ಟು ರೆಡಿ ಮಾಡಿಬಿಟ್ಟು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಉಪ್ಪಿಟ್ಟು ಅವಲಕ್ಕಿ ಏನೈತಲ್ರಿ, ಬಿಸಿ ಇದ್ದಾಗ ತಿಂದ್ರೆ ಜಾಸ್ತಿ ರುಚಿ ಅನ್ಸುತ್ತೆ, ತಣ್ಣಗಾದ್ಮೇಲೆ ತಿಂದ್ಬಿಟ್ರೆ ಅದು ರುಚಿನೇ ಅನ್ಸಂಗಿಲ್ಲ ರೀ. ಹಾಗಾಗಿ ಮಾಡಿದ ತಕ್ಷಣ ಎಲ್ಲರಿಗೆ ಪ್ಲೇಟ್ನ ಹಾಕಿ ಕೊಟ್ಬಿಟ್ರಾಯ್ತು, ಎಲ್ಲರೂ ನಾಷ್ಟ ಮಾಡ್ತಾರೆ ಮತ್ತು ಬಿಸಿದು ಇರುತ್ತಲ್ಲ, ಹಾಗಾಗಿ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮುಗಿಸ್ತೇನೆ ರೀ. ಬಿಸಿ ಇದ್ದಾಗ ತಿಂದ್ಬಿಟ್ರೆ ರುಚಿ ಅನ್ಸೋದಿಲ್ಲ. ಹಾಗಾಗಿ ಇವಾಗ ಟೈಮ್ ಎಂಟೂವರೆ ಆಗೈತೆ ನೋಡ್ರಿ. ಅದನ್ನು ಮನೂ ನಾಷ್ಟ ಮಾಡಿಬಿಟ್ಟು ಅವರು ಕಾಲೇಜ್ಗೆ ಹೋದರು. ಇನ್ನಿದ್ರೆ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ನಾಷ್ಟ ಮಾಡಿಬಿಟ್ಟು ಅದನ್ನೆಲ್ಲ ಬಾಂಡೆ ಎಲ್ಲ ಎತ್ತಿಟ್ಬಿಟ್ಟು ಸಿಂಕ್ನಾಗ ಮತ್ತೊಂದು ಸಲ ಗ್ಯಾಸ್ ಕಟ್ಟಿ ಒರೆಸ್ಕೊಂಡ್ಬಿಟ್ಟು ಇನ್ನಿದ್ರೆ ಇವತ್ತು ಹೇರ್ ಆಯಿಲ್ ರೆಡಿ ಮಾಡೋಣಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಮಾಡೋಕ್ಕನ ಆಗಿದ್ದಿಲ್ಲ, ಫೈನಲಿ ಇವತ್ತು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ರೀ. ಅಂದ್ರೆ ಇದು ಏನೈತಿಲ್ಲ, ಫಸ್ಟಿಗೆ ಒಂದು ಎಂಟರಿಂದ ಒಂಬತ್ತು ತಾಸು ಮೆಂತ್ಯ ಮತ್ತು ಸಾಸ್ಬಿ ಮತ್ತು ಕಲೋಂಜಿ ಅಂತ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಒಳಗೆ ಸಿಗ್ತಾವ್ರಿ. ಒಂದು ಐವತ್ತು ರೂಪಾಯಿ ಕೊಟ್ರೆ ಆಯಿತು, ಒಂದು ನೂರು ಗ್ರಾಮ್ ಅಷ್ಟು ಕೊಡ್ತಾರೆ. ನಾನಿಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟು ಬಳಸಾಕತ್ತಿದ್ರಿ. ಈಗಿದ್ರೆ ನಾನು ಒಂದು ಐವತ್ತು ಗ್ರಾಮ್ ಅಷ್ಟು ಸಾಸ್ಬಿ ಮತ್ತು ಒಂದು ಐವತ್ತು ಗ್ರಾಮ್ ಅಷ್ಟು ಕಲೋಂಜಿ ರೀ. ಅಂದರೆ ಉಳ್ಳಾಗಡ್ಡಿ ಬೀಜ ಅಂತ ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲರ ಮನೆಯೊಳಗೆ ಇದ್ದಿರ್ತಾರೆ ಹೊಲ ಇದ್ದವ್ರಿಗೆಲ್ಲ. ಆದರೆ ಇಲ್ಲಿ ಬಿಜಾಪುರದಾಗ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ ಒಳಗೆ ಸಿಗ್ತೈತಿ. ಆರಾಮ್ಸರಿ ಐವತ್ತು ರೂಪಾಯಿ ಕೊಟ್ರಾಯ್ತು, ನೂರು ಗ್ರಾಮ್ ಅಷ್ಟು ಕೊಡ್ತಾರೆ. ನಾನು ಇಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟು ಬಳಸಾಕತ್ತಿದ್ರಿ. ಒಂದು ಸಣ್ಣ ಬಟ್ಲ ತೊಗೊಂಡ್ಬಿಟ್ಟು ಅದರಲ್ಲೇ ನಾನು ಅಳತಿ ಮಾಡಿಬಿಟ್ಟು ಹಾಕಾಕತ್ತಿದ್ದು. ಒಂದು ಬಟ್ಲಷ್ಟು ಮೆಂತ್ಯ, ಒಂದು ಬಟ್ಲಷ್ಟು ಕಲೋಂಜಿ ಮತ್ತು ಒಂದು ಬಟ್ಲಷ್ಟು ಸಾಸ್ಬಿ ರೀ. ಅಂದರೆ ಸಾಸ್ಬಿ ಎಣ್ಣೆ ಆದರೂ ಬಳಸ್ಬೋದು, ಎಣ್ಣೆ ಸಿಗಂಗಿಲ್ಲ ಮತ್ತು ತಂದುಬಿಟ್ಟು ಯೂಸ್ ಮಾಡೋಕ್ಕಾಗಂಗಿಲ್ಲ ಅಂದ್ರೆ ಮನೆಯೊಳಗಂತೂ ನಾವು ಒಗ್ಗರಣೆಗೆ ಸಾಸ್ಬಿ ಮೆಂತ್ಯ ಎಲ್ಲ ಇಟ್ಕೊಂಡು.
ಇರ್ತೀವಲ್ರಿ, ಅದನ್ನ ಮನೆಯೊಳಗಿರೋ ಪದಾರ್ಥಗಳನ್ನು ಬಳಸ್ಬಿಟ್ಟು ಸಿಂಪಲ್ಲಾಗಿ ಹೇರ್ ಆಯಿಲನ್ನು ರೆಡಿ ಮಾಡ್ಕೋಬೋದು. ಭಾಳ ಬೆಸ್ಟ್ ರಿಸಲ್ಟ್ ಐತ್ರಿ. ನಾನು ಭಾಳ ವರ್ಷದಿಂದನೂ ಯೂಸ್ ಮಾಡಾಕತ್ತಿದ್ದು, ಹಂಗಾಗಿ ಇವತ್ತು ರೆಡಿ ಮಾಡಾಕತ್ತಿದ್ದೆ, ನಿಮ್ಮ ಸಂಗಟನೂ ಶೇರ್ ಮಾಡ್ಕೊಳಕತ್ತಿದ್ದು. ಈಗ ಇದ್ರಾಗ ನಾನು ಎಲ್ಲ ಒಂದೊಂದು ಬಟ್ಲ ಮೆಂತ್ಯ, ಸಾಸ್ಬಿ ಮತ್ತು ಕಲೋಂಜಿ ರೀ ಅವನ್ನೆಲ್ಲ ತೊಗೊಂಡ್ಬಿಟ್ಟು ನೀರು ಹಾಕಿ ಒಂದು ಎಂಟರಿಂದ ಒಂಬತ್ತು ತಾಸು ನೆನ್ಸಾಕಿ ಇಡ್ತೀನಿ. ಅಂದ್ರೆ ನೀವು ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆನೂ ಮಾಡ್ಕೋಬೋದು, ಇಲ್ಲಾಂದರೆ ಬೆಳಗ್ಗೆ ನೆನೆಸಿಟ್ಟು ಸಾಯಂಕಾಲ ಅಥವಾ ರಾತ್ರಿ ಯಾವಾಗಾದರೂ ರೆಡಿ ಮಾಡ್ಕೋಬೋದು. ಒಟ್ಟಿನಲ್ಲಿ ಒಂದು ಎಂಟು ಒಂಬತ್ತು ಹತ್ತು ತಾಸು ನೆನೆಸಿಟ್ಟು ನೆನೆಸಿಟ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಈಗ ಇದ್ರ ನಾನು ಅವನು ನೆನೆಸಿಟ್ಬಿಟ್ಟು ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ರವೆ ಇತ್ತಲ್ಲ, ಅದನ್ನ ಹುರಿದು ಇಟ್ಬಿಟ್ರೆ ಆಯಿತು, ಉಪ್ಪಿಟ್ಟು ಮಾಡೋಕ್ಕೂ ಈಸಿ ಆಗುತ್ತೆ. ಮತ್ತು ಹುರಿದು ಇಟ್ಬಿಟ್ರೆ ಏನೈತಲ್ರಿ, ಹುಳ ಆಗಂಗಿಲ್ಲ. ಹಾಗಾಗಿ ನಾನು ಈಗ ಹುರಿದಿಡಾಕಂತೀನಿ ನೋಡಿರಿ. ಫಸ್ಟೆಲ್ಲ ತನು ಮನು ಸಣ್ಣವ್ರು ಇದ್ದಾಗ ಹತ್ತತ್ತು ಕೆ ಜಿಗಟ್ಟಲೆ ನಾನು ರವಾನ ಹುರಿದು ಇಟ್ಬಿಡ್ತಿದ್ದೆ ರೀ ಒಂದು ಸಲಕ್ಕನೆ. ಯಾಕಂದ್ರೆ ನಮ್ಮ ಮನೆಗೆ ಅವಾಗ ಜಾಸ್ತಿ ಜನ ಬರ್ತಿದ್ರು. ಇವತ್ತು ಏನೂ ಇಲ್ಲ ಅಂದ್ರೂ ಒಂದು ಇಬ್ಬರು ಮೂರು ಮಂದಿರು ಬಂದೇ ಬರ್ತಿದ್ರು. ಅಂದರೆ ಹಾಸ್ಪಿಟ್ಲ ಸಮೀಪ ಇತ್ತು ನಮ್ಮ ಮನೆ ಹತ್ರ ರೀ. ಹಾಗಾಗಿ ಡೈಲಿ ಒಂದು ಇಬ್ಬರು ಮೂರು ಜನ ಆದ್ರೂ ಬಂದೇ ಬರ್ತಿದ್ರು. ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕಿದಂತೂ ಈಸಿ ಆಗೋದಿಲ್ಲ, ಪಟ್ ಅಂತ ರವಾ ಹುರಿದು ಇಟ್ಬಿಟ್ರೆ ಅಂದರೆ ಹಾಸ್ಪಿಟ್ಲಿಗೆ ಡೆಲಿವರಿಗೆ ಮತ್ತು ತೋರ್ಸೋಕ್ಕೆಲ್ಲ ಬಂದವರು ಇಲ್ಲಿ ನಮ್ಮ ಮನೆಯೊಳಗೆ ಜಳಕ ಮಾಡಿ ನಾಷ್ಟ ಮಾಡಿ ಹೋಗ್ತಿದ್ರು. ಅಂದರೆ ಪರಿಚಯದವರಾಗಲಿ ಮತ್ತು ಸ್ವಲ್ಪ ದೂರಿಂದ ರಿಲೇಟಿವ್ಸ್ ಆಗಲಿ ಆ ಥರ ಮಾಡ್ತಿದ್ರು. ಹಾಗಾಗಿ ನಾನು ಗಡಿಬಡಿ ಒಳಗೆ ಆಗಂಗಿಲ್ಲ ಅಂತ ಒಮ್ಮೆ ಹತ್ತು ಕೆ ಜಿ ಅಷ್ಟು ಗೋಧಿನ ಒಡಿಸ್ಬಿಟ್ಟು ಒಂದೇ ಸಲಕ್ಕನ ದೊಡ್ಡ ಬುಟ್ಟಿ ಇಟ್ಟು ಹುರಿದು ಇಟ್ಬಿಟ್ಟಿದ್ದೆ, ಈಸಿ ಆಗುತ್ತೆ ಅಂತೇಳಿ. ಇವಾಗಂತೂ ನಮ್ಮ ಮನೆ ಆ ಕಡೆ ಈ ಕಡೆ ಶಿಫ್ಟ್ ಮಾಡೋದ್ರಿಂದ ಯಾರೂ ಬರಂಗೂ ಇಲ್ಲ. ಮತ್ತು ಕೊರೋನಾ ಆದಮೇಲೆ ಆಲ್ಮೋಸ್ಟ್ ಎಲ್ಲನೂ ಸ್ವಲ್ಪ ಏನು ಅಂತಾರಲ್ಲ, ಬುದ್ಧಿ ಬಂದೈತ್ನು ಮತ್ತು ಆ ಥರ ಇಲ್ಲ ರೀ, ಲೈಫ್ ಚೇಂಜ್ ಆಗೈತಿ. ಹೀಗಾಗಿ ಇವಾಗಂತೂ ಎರಡು ಕೆ ಜಿ ರವೆ ತಂದ್ರೆ ಒಂದು ತಿಂಗಳ ತನಕ ಆರಾಮ್ಸರಿ ಬರುತ್ತೆ. ಅವಾಗ ತಿಂಗಳಿಗೆ ಒಂದು ಹತ್ತು ಕೆ ಜಿ ರವೆ ಖಾಲಿ ಆಗ್ತಿತ್ತು. ಈಗಿದ್ರೆ ಅದನ್ನೇ ಹುರಿದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಇನ್ನಿದ್ರೆ ಗೋಧಿ ಮತ್ತು ಸ್ವಲ್ಪ ಸಜ್ಜಿನ ಬಿಸ್ಲಿಗೆ ಹಾಕಿ ಇಟ್ಟರೆ ಆಯಿತು. ಇವತ್ತು ಅಥವಾ ನಾಳೆ ಹಿಟ್ಟು ಮಾಡಿಸ್ಬೇಕಾಗೈತ್ರಿ. ಅಂದ್ರೆ ಗೋಧಿ ಹಿಟ್ಟು ಖಾಲಿ ಆಗಕ್ಕೆ ಬಂದಿತ್ತು, ಸ್ವಲ್ಪ ಇತ್ತು. ಹಾಗಾಗಿ ಗೋಧಿ ತೆಗೆದು ಬಿಸ್ಲಿಗೆ ಇಟ್ಟರೆ ಆಯಿತು. ಅಂದ್ರೆ ಗೋಧಿ ಆಗಲಿ ಜೋಳ ಯಾವುದೇ ನಾವು ಬೀಸೋಕ್ಕಿಂತ ಮುಂಚೆ ಸ್ವಲ್ಪ ಬಿಸ್ಲಿಗೆ ಹಾಕಿ ಬೀಸ್ಕೊಂಬಂದ್ಬಿಟ್ರೆ ಚಲೋ ಇರುತ್ತೆ ರೀ, ಹಿಟ್ಟನ್ನು ಚಲೋ ಬೀಳುತ್ತೆ. ಇಲ್ಲಾಂದ್ರೆ ಅವು ಅವಕ್ಕೆಲ್ಲ ಮೆತ್ತಗಾದಂಗೆ ಆಗಿರ್ತಾವಲ್ಲ, ಹಿಟ್ಟು ಸರಿ ಬೀಳಂಗಿಲ್ಲ. ಹಾಗಾಗಿ ಗೋಧಿನ ತೆಗೆದ್ಬಿಟ್ಟು ಬಿಸ್ಲಿಗೆ ಇಡಾಕಂತೀನಿ ನೋಡ್ರಿ. ಮನು ಇದ್ರೆ ಮನುನೇ ಕೆಲಸ ಮಾಡ್ತಾನು, ಮನು ಕಾಲೇಜ್ಗೆ ಹೋಗಿದ್ದಲ್ರಿ. ಹಾಗಾಗಿ ಮತ್ತೆ ನಾನು ಈಗ ತೆಗೆದಿಟ್ಬಿಟ್ಟು ಬಿಸಿಲು ಐತ್ಲ, ಆ ಬಿಸಿಲಿಗೆ ಇಟ್ರೆ ಆಯ್ತಂತ ತೆಗ್ಯಾಕಂತೀನಿ ನೋಡ್ರಿ. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ಕೆ ಜಿ ಅಷ್ಟು ಆಗ್ತಾವೆ ಗೋಧಿನ ತೆಗೆದ್ಬಿಟ್ಟು ಬಿಸಿಲಿಗಿಟ್ಟು ಕೇರಿ ಆಮೇಲೆ ಬೀಸ್ಕೊಂಡು ಬರೋದು. ಮತ್ತು ಸಜ್ಜಿನೂ ಸ್ವಲ್ಪ ಬೀಸ್ಕೊಂಡು ಬಂದ್ರೆ ಆಯಿತು, ಒಂದೆರಡು ಕೆ ಜಿ ಅಷ್ಟೇ ರೀ. ಅಂದರೆ ಸಜ್ಜಿ ಹಿಟ್ಟು ಜಾಸ್ತಿ ಖರ್ಚಾಗಂಗಿಲ್ಲ, ಆದರೆ ಗೋಧಿ ಮಾತ್ರ ಡೈಲಿ ಬೇಕಾಗ್ತಾವೆ ರೀ. ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಜೋಳದ ರೊಟ್ಟಿ ಅಷ್ಟೊಂದು ಇಷ್ಟಪಡಂಗಿಲ್ಲ, ಆದರೆ ಡೈಲಿ ಮಾತ್ರ ಒನ್ ಟೈಮ್ ಎರಡು ಟೈಮ್ ಚಪಾತಿ ಮಾಡಲೇಬೇಕಾಗುತ್ತಲ್ಲ. ಹಾಗಾಗಿ ಗೋಧಿ ಸ್ವಲ್ಪ ಜಾಸ್ತಿನೇ ಖರ್ಚಾಗ್ತಾವೆ.
ಅವಾಗೆಲ್ಲ ಫಸ್ಟ್ ಜಾಸ್ತಿ ಜನ ಬರೋ ಮುಂದಾಗ ಎರಡು ಮೂರು ಕ್ವಿಂಟಲ್ ಗಟ್ಟಲೆ ಗೋಧಿ ಖಾಲಿ ಆಗ್ತಿದ್ವು. ಅಷ್ಟೆಲ್ಲ ಒಬ್ಬಾಕಿನೇ ಅಡುಗೆ ಮಾಡ್ತಿದ್ದೆ. ಇವಾಗ ಅನ್ಸುತ್ತೆ ಅಷ್ಟು ಕೆಲಸ ಅವಾಗ ಒಬ್ಬಾಕಿ ಹೆಂಗೆ ಮಾಡ್ತಿದ್ದೆ, ಇವಾಗ ಅಷ್ಟು ಕೆಲಸ ಮಾಡೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಅವಾಗ ತನು ಮನು ಸಣ್ಣವರಿದ್ರು ಜಾಸ್ತಿ ಕೆಲಸನೂ ಇರ್ತಿತ್ತು ಮತ್ತು ಮನೆಗೆ ಜಾಸ್ತಿ ಜನ ಬರ್ತಿದ್ರು. ಇವಾಗೇನು ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ ಮತ್ತು ತನು ಮನುನು ಅವರು ದೊಡ್ಡವರಾಗ್ಯಾರ, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇವಾಗ ಅಷ್ಟು ಕೆಲಸ ಇಲ್ಲ, ಅವಾಗಿನಷ್ಟು ಕೆಲಸ ಮಾಡಿಬಿಟ್ರೆ ಇವಾಗ ಫುಲ್ ಸುಸ್ತಾಗ್ಬಿಡುತ್ತೆ. ಅದನ್ನೇ ಎರಡು ಒಯ್ದು ಬಿಸಿಲಿಗೆ ಇಟ್ಬಿಟ್ಟು ನನಗೂ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಚಾಕ್ನು ಇಟ್ಟಿದ್ದೆ ರೀ. ಮತ್ತು ಚಾಕ್ ಇಟ್ಬಿಟ್ಟು ಈ ಕಡೆ ಹಿಟ್ಟನ್ನು ಕಲಸಿ ಇಟ್ಬಿಟ್ಟಿದ್ದೀನಿ. ಪಲ್ಯ ಮಾಡಿ ಚಪಾತಿ ಮಾಡೋಕೆ ಬರುತ್ತೆ ಮಧ್ಯಾಹ್ನ ಅಂಥೇಳಿ. ಅಂದರೆ ಒಟ್ಟು ಒಟ್ಟಿಗೆ ಎರಡು ಕೆಲಸ ಆಗ್ಬಿಡುತ್ತೆ ರೀ. ಈಗ ಚಹಾ ಕುದಿಯೋಟ್ಟಿಗೆ ಈ ಕಡೆ ಹಿಟ್ಟನ್ನು ಕಲಸಿ ಇಟ್ಬಿಡೋದಾಗುತ್ತಲ್ಲ, ಹಾಗಾಗಿ ಮತ್ತು ಅದನ್ನೂ ನೆನೆಯುತ್ತೆ ಅಂತೇಳಿ ನಾನು ಹಿಟ್ಟು ಕಲಸಿಟ್ಟು ಮಸ್ತಾಗಿ ಒಂದು ಕಪ್ ಲೆಮನ್ ಗ್ರಾಸ್, ಪುದೀನ, ಶುಂಠಿ ಎಲ್ಲ ಹಾಕಿಬಿಟ್ಟು ಕಡಕ್ ಒಂದು ಕಪ್ ಚಹಾ ಮಾಡ್ಕೊಂಡ್ಬಿಟ್ಟು ಕುಡಿಯಾಕಂತೀನಿ ನೋಡಿರಿ. ಮಸ್ತ್ ಪರಿಮಳ ಬರಾಕತ್ತಿತ್ತು ಚಾದಂತೂ ಪುದೀನದು. ಇವಾಗ ಟೈಮ ಒಂದು ಗಂಟೆ ಆಗೈತೆ ನೋಡಿರಿ. ಹೆಣ್ಮಕ್ಳ ಕೆಲಸ ಅಂತೂ ಮುಗಿಯಂಗೆ ಇಲ್ಲ ರೀ. ಬೆಳಗ್ಗೆಯಿಂದ ರಾತ್ರಿ ಮನ್ಕೊಳ್ಳೋವರೆಗೆ ಕೆಲಸ ಒಂದಿಲ್ದ ಒಂದು ಇದ್ದೇ ಇರ್ತಾವೆ. ನಾನು ಈಗ ಇದು ಎಡಿಟಿಂಗ್ ಮಾಡಿ ಮತ್ತು ವಾಯ್ಸ್ ಓವರ್ ಕೊಡಾಕತ್ತಿದ್ದೆ. ಮತ್ತು ಅವನು ಎಲ್ಲ ಬಿಸಿಲಿಗೆ ಇಟ್ಟು ಸ್ವಲ್ಪ ತೂರಿದ್ದೆ ರೀ. ಗೋಧಿ ಮತ್ತು ಸಜ್ಜಿ ಎಲ್ಲ ಇಟ್ಟಿದ್ದೆಲ್ಲ ಬಿಸಿಲಿಗೆ, ಅಂದರೆ ಗಾಳಿ ಬಿಟ್ಟಿತ್ತು, ಸ್ವಲ್ಪ ದೂಸೆಲ್ಲ ಹೋಗುತ್ತಂತೇಳಿ ಮತ್ತು ತೂರಿ ಇಟ್ಟಿದ್ದೆ. ಅಷ್ಟೊತ್ತಿಗೆ ಮನೂ ಬಂದ ಬಿಟ್ಟಾರಿ. ಮತ್ತು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಾಕಂತೀನಿ ನೋಡಿರಿ. ಮಕ್ಕಳು ಹೊರಗಡೆಯಿಂದ ಬಂದ ತಕ್ಷಣ ಅಡುಗೆ ಮಾಡಿಕೊಟ್ರೆ ನಮಗೂ ಸಮಾಧಾನ ಆಗುತ್ತಲ್ಲ, ಹಾಗಾಗಿ ಅಂದರೆ ಲೇಟ್ ಆಗ್ಬಿಟ್ಟಂದ್ರೆ ಮತ್ತು ಅವರು ಹಸ್ಕೊಂಡಿರ್ತಾರಲ್ಲ, ಹಾಗಾಗಿ ಈಗಿದ್ರೆ ನಾನು ತಿಪ್ರಿಕೆ ಪಲ್ಯ ಚಪಾತಿ ಮಾಡ್ರೈತಂತೆ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿನೂ ರೆಡಿ ಮಾಡಾಕಂತಿದ್ರೆ. ಅಂದ್ರೆ ಹಿಟ್ಟನ್ನು ಚಲೋತ್ನಾಗ ನೆಂದಿತ್ತ. ಬೆಳಗ್ಗೆನೇ ಹತ್ತು ಹನ್ನೊಂದು ಗಂಟೆಕನ್ನ ಕಲಸಿಟ್ಟಿದ್ದು ಹಿಟ್ಟು ರೀ. ಇವಾಗಂತೂ ಒಂದು ಗಂಟೆ ಐತಲ್ಲ, ಹಿಟ್ಟು ಮಸ್ತಾಗಿ ನೆಂದಿತ್ತು. ಈ ರೀತಿ ಹಿಟ್ಟು ನೆಂದಾಗ ಎಂತಲ್ಲ ಚಪಾತಿ ಮಸ್ತಾಗಿ ಉಬ್ಬಿ ಬರ್ತಾವೆ ಮತ್ತು ಮೆತ್ತಗೂ ಜಾಸ್ತಿ ಆಗ್ತಾವೆ ರೀ. ಯಾವಾಗಲೂ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಕಲಿಸ್ಬಿಟ್ಟು ಹಿಟ್ಟಾಗ್ರಿ. ಹಂಗಾಗಿ ಈಗ ನಾನು ಪಟ್ ಪಟ್ಟಿನ ಚಪಾತಿ ಮಾಡಿಬಿಟ್ರೆ ಆಯಿತು. ಅಂದು ಮಧ್ಯಾಹ್ನ ಅಡುಗೆದ ಕೆಲಸ ಮುಗೀತು ರೀ. ಅಂದ್ರೆ ಇನ್ನು ಬಟ್ಟೆ ಅದಾವು, ಬಟ್ಟೆನೂ ತೊಳಿಬೇಕು. ಬಟ್ಟೆ ತೊಳ್ಯಾಕಂತೂ ಇವಾಗ ಒಲ್ಲ ಅನ್ಸುತ್ತೆ ರೀ, ಫುಲ್ ಥಂಡಿ ಅನ್ಸುತ್ತಲ್ಲ, ಹಿಂಗಾಗಿ ಅರ್ಬಿ ತೊಳ್ಯಾಕ ಒಲ್ಲ ಅನಿಸ್ತಾ ಇರ್ತೈತಿ. ಆದ್ರೂ ಮೂರು ನಾಲ್ಕು ಗಂಟೆಗೆ ಹಿಂದೆ ಹಿತ್ತಲ ಬಾಗಿಲ ಕಡೆ ಸ್ವಲ್ಪ ಬಿಸಿಲು ಬಂದಿರ್ತೈತಿ, ಅವಾಗನ ಅರ್ಬಿ ತೊಳೆದ್ರಾಯ್ತಂತೇಳಿ ಮುಂಜಾನೆ ತೊಳ್ಯಾಕ ಹೋಗಿಲ್ಲ ರೀ. ಈಗ ಅಡುಗೆ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅರ್ಬಿ ತೊಳ್ಯಾಕ ಬರುತ್ತಂತೆ. ಈಗ ಅಡ್ಗೆನೂ ರೆಡಿ ಮಾಡಿ ಮನೋಗ್ನು ಊಟಕ್ಕೆ ಹಚ್ಚಿ ಕೊಟ್ಟರೆ ಅವನು ಊಟ ಮಾಡ್ದ. ಇನ್ನು ನಾನು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತು ಆಮೇಲೆ ಅರ್ಬಿ ಅದೆಲ್ಲ ತೊಳ್ಯಾಕ ಬರುತ್ತಂತೆ. ಈಗ ಊಟಕ್ಕೆ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ತಿಪ್ರಿಕೆ ಪಲ್ಯ ಏನೈತಲ್ಲ, ಅದು ಪನ್ನೀರ್ ಹಾಕಿಬಿಟ್ಟು ಮಾಡಿದ್ದೆ ರೀ. ಟೇಸ್ಟ್ ಭಾಳ ಮಸ್ತ್ ಬಂದಿತ್ತು. ಈಗಿದ್ರೆ ಪ್ಲೇಟ್ ರೆಡಿ ಮಾಡಿಕೊಂಡು ಮಸ್ತಾಗಿ ಊಟ ಎಲ್ಲ ಮುಗಿಸಿ ಅರ್ಬಿ ಎಲ್ಲ ತೊಳೆದು ಬಾಂಡೆ ಎಲ್ಲ ತೊಳೆದು ಕಸ ಗುಡಿಸಿ ಕೈಕಾಲು ಮುಖ ತಕ್ಕೊಂಡು ಇವಾಗ ಅಡುಗೆ ಮನೆಗೆ ಬಂದು ನೀರು ಕುಡಿಯಾಕಂತೀನಿ ನೋಡಿರಿ. ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಬ್ಯಾಸ್ರ ಅಂತ ಅನಿಸ್ತಾ ಇರ್ತೈತ್ರಿ. ಮತ್ತೀಗ ಟೈಮ್ ಐದೂವರೆ ಯಾಕೆ ಬಂದಿತ್ತ, ಇನ್ನು ಮತ್ತು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಅದು ಹೇರ್ ಆಯಿಲ್ ಮಾಡ್ಬೇಕಂತೇಳಿ ಬೆಳಗ್ಗೆನೆ ಮೆಂತ್ಯ ಮತ್ತು ಸಾಸಿವೆ ಎಲ್ಲ ನೆನೆಸಿ ಇಟ್ಟಿದ್ದೆ ಅಲ್ರಿ, ಅದನ್ನೊಂದು ಮಾಡ್ಬೇಕಂತ ತಲೆಯಾಗಿತ್ತ. ಇನ್ನು ಅದನ್ನಷ್ಟು ಮಾಡಿ ಇಟ್ಬಿಟ್ರೈತಿ. ಇದನ್ನ ರೆಡಿ ಮಾಡ್ಕೊಳಕ್ಕೆ ಒಂದೂವರೆ ತಾಸು ಬೇಕಾಗುತ್ತೆ, ಅಷ್ಟೋ ತನಕ ಕುದಿಸ್ಬೇಕಾಗುತ್ತದು.
ಹಾಗಾಗಿ ನಾನೀಗ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಏನೇನು ಬೇಕಲ್ಲ ಫಸ್ಟಿಗೆ ಎಲ್ಲ ಎತ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಮತ್ತು ನೆನಪು ಹಾರ್ತೀನಿ ಅಂತೇಳಿ. ಏನು ಬೆಳಗ್ಗೆ ಮೆಂತ್ಯ, ಸಾಸ್ಬಿ ಮತ್ತು ಅದು ಕಲೋಂಜಿ ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ನೀರು ತೆಗೆದ್ಬಿಟ್ಟು ಇಡಬೇಕು. ಮತ್ತು ಸ್ವಲ್ಪ ಅಲೋವೆರಾ ಏನೈತಲ್ಲ ಬೆಳಗ್ಗೆನೇ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಟಿದ್ದೆ ಅಂದ್ರೆ ಅದು ಈ ಥರ ಯೆಲ್ಲೋ ಕಲರ್ ಏನು ಬಂದೈತಿ ಅಲ್ರಿ, ಅದನ್ನ ಯೂಸ್ ಮಾಡೋಕೆ ಹೋಗಬಾರ್ದು. ಯಾವಾಗಲೂ ನಾವು ಅಲೋವೆರಾ ತಲೆಗೆ ಹಚ್ಕೊಳಕ್ಕಾಗಲಿ ಮುಖಕ್ಕೆ ಹಚ್ಕೊಳಕ್ಕಾಗಲಿ ಫಸ್ಟಿಗೆ ಕಟ್ ಮಾಡಿಬಿಟ್ಟು ಅದನ್ನ ಒಂದು ಎರಡು ತಾಸಾದರೂ ನೀರೊಳಗೆ ಇಟ್ಬಿಟ್ಟನೆ ಅದನ್ನ ಬಳಸ್ಬೇಕ್ರಿ. ಕೆಲವೊಬ್ಬರು ತಿನ್ನಕ್ಕೂ ಬಳಸ್ತಾರೆ, ಅಂದ್ರೆ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದ್ರಿ. ಅಂದ್ರೆ ಕಟ್ ಮಾಡಿದ ತಕ್ಷಣ ತಿನ್ನಕ್ಕೆ ಹೋಗಬಾರ್ದು. ಅದನ್ನ ಕಟ್ ಮಾಡಿ ಸ್ವಲ್ಪ ಹೊತ್ತು ನೀರಾಗಿಟ್ಟು ಅದನ್ನ ಒಳಗಿಂದ ವೈಟ್ ಏನು ಬರುತ್ತಲ್ಲ ಅದನ್ನ ತೆಗೆದ್ಬಿಟ್ಟು ತೊಳೆದು ತಿನ್ಬೇಕ್ರಿ. ಹಂಗೆ ತಿಂದ್ಬಿಟ್ರಿ ಅಂತಲ ಹೊಟ್ಟೆ ನೋವು ಬರುತ್ತೆ, ಅಂದ್ರೆ ಅದು ಸೈಡ್ ಎಫೆಕ್ಟ್ ಆಗುತ್ತೆ ರೀ, ಯೆಲ್ಲೋ ಕಲರ್ ಏನು ಬಂದಿರ್ತೈತಲ್ಲ. ಹಾಗಾಗಿ ಯೂಸ್ ಮಾಡಬೇಕಾದ್ರೆ ಹುಷಾರಿಂದನೇ ಮಾಡಬೇಕು. ಅದು ಎಷ್ಟು ಒಳ್ಳೇದಿರುತ್ತಲ್ಲ ಅದ್ರೊಳಗೆ ಸ್ವಲ್ಪ ಕೆಟ್ಟದ್ದು ಇರುತ್ತೆ. ಹಾಗಾಗಿ ಕೆಟ್ಟದನ್ನು ತೆಗೆದ್ಬಿಟ್ಟು ಒಳ್ಳೇದು ಯೂಸ್ ಮಾಡಿದ್ರೆ ಬೆಸ್ಟ್ ಆಗುತ್ತೆ ರೀ. ಅಂದರೆ ಕೆಲವೊಬ್ರಿಗೆ ಹಂಗೆ ಆಗೈತಿ, ಹಾಗಾಗಿ ನಾನು ಹೇಳಾಕತ್ತಿದ್ದೆ ಅಷ್ಟೇ ರೀ. ಅಲ್ಲಿವರ ಹಂಗೆ ಕಟ್ ಮಾಡಿದ ತಕ್ಷಣ ಅದನ್ನ ಒಳಗಿನ ತೆಗೆದ್ಬಿಟ್ಟು ತಿಂದ್ಬಿಡ್ತಾರೆ, ಹಂಗೆ ಮಾಡಕ್ಕೆ ಹೋಗ್ಬಾರ್ದು ಅಂಥೇಳಿ. ಈಗಿದ್ರೆ ನಾನದು ಅಲೋವೆರಾ ಒಳಗಿನ ಪಲ್ಪ್ ಎಲ್ಲ ತೆಗೆದ್ಬಿಟ್ಟು ಅದಕ್ಕೆ ನಾನು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿಬಿಟ್ಟು ಹಾಕಾಕಂತೀನಿ ನೋಡಿರಿ. ಅಂದ್ರೆ ಏಳರಿಂದ ಎಂಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೆ ಅಂದ್ರೆ ಒಂದು ಕಾಲು ಕೆ ಜಿ ಅಷ್ಟು ಆಗ್ತಾವೆ ರೀ. ಇದು ಒಂದು ಎರಡು ಲೀಟ್ರ್ ಎಣ್ಣೆಗೆ ಇಷ್ಟು ಬೇಕಾಗುತ್ತೆ ರೀ. ಈಗಿದ್ರೆ ನಾನು ಬೆಟ್ಟದ ನೆಲ್ಲಿಕಾಯಿ ಒಂದು ಏಳರಿಂದ ಎಂಟನ್ನು ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಏನೈತಲ್ಲ ಸಾಸ್ಬಿ, ಮೆಂತ್ಯ ಮತ್ತು ಕಲೋಂಜಿ ನೆನೆಸಿಟ್ಟಿದ್ದೆ ಅಲ್ರಿ, ಸ್ವಲ್ಪ ನೀರೆಲ್ಲ ತೆಗೆದ್ಬಿಟ್ಟು ಈಗ ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಏನಂತಾರೆ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬಿಡ್ಬೇಕ್ರಿ. ಭಾಳ ನೈಸ್ ಏನು ಪೇಸ್ಟ್ ಮಾಡ್ಕೋದು ಬೇಕಾಗಿಲ್ಲ, ಜಸ್ಟ್ ಅದನ್ನ ಒಂದ್ರೊಳಗೆ ಎರಡು ಆಗಿಬಿಟ್ರೆ ಸಾಕಾಗುತ್ತೆ ರೀ. ಈಗಿದ್ರೆ ನಾನು ಅದನ್ನೇ ಎಲ್ಲ ನೆನೆಸಿಟ್ಟಿದ್ದು. ಅಂದರೆ ಸ್ವಲ್ಪ ಕ್ವಾಂಟಿಟಿ ಇದ್ದಿದ್ದು ನೆನೆದ ತಕ್ಷಣ ಜಾಸ್ತಿ ಆಗಿಬಿಡುತ್ತೆ ರೀ. ಅಂದರೆ ಎಲ್ಲ ಮೂರು ಸೇರಿಸಿ ಒಂದು ಬಟ್ಲ ಆಗ್ತಿತ್ತು, ಆದರೆ ನೆನೆಸ್ಬಿಟ್ಟಾಗ ಏನೈತಲ್ಲ ಮೂರು ಬಟ್ಲ ಆಗಿರ್ತಾವೆ. ಹಾಗಾಗಿ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡಿ ತೊಗೊತೀನಿ. ನೀರೆಲ್ಲ ಹಾಕಕ್ಕೆ ಹೋಗಬಾರ್ದು. ಈಗಿದ್ರೆ ಅದು ಎಣ್ಣೆ ಬಿಸಿ ಮಾಡೋಣಂತೆ ಕಡಾಯಿಗೆ ಹಾಕಾಕತ್ತಿದ್ದೆ ರೀ. ಅದು ಎಲ್ಲಿ ಬೀಳಲ್ಲಾಗಿತ್ತು ಅಂದರೆ ಈ ಥಂಡಿ ಇಲ್ಲ ಫುಲ್ ಗಟ್ಟಿ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ಸ್ವಲ್ಪ ಬಿಸಿ ಆಗಲಿ ಆಮೇಲೆ ತೆಗ್ಯಾನಂತೆ ಕಡಾಯಿ ಒಳಗೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ. ಎಷ್ಟೋ ತನಕ ನೋಡ್ರಿ ಅದು ಕರಗಲೇ ಇಲ್ಲ. ಮತ್ತು ಹಾಗಾಗಿ ಚಮಚಲ್ಲೇ ತೆಗೆದ್ಬಿಟ್ಟು ಕಡಾಯಿಗೆ ಹಾಕಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಅದು ಕಡಾಯಿ ಸಣ್ಣದಾಯ್ತು, ನೆಕ್ಸ್ಟ್ ಅದನ್ನ ಚೇಂಜ್ ಮಾಡಬೇಕಾಯಿತು.
ಯಾಕಂದ್ರೆ ಕಡಾಯಿ ಸಣ್ಣದಾಗ್ಬಿಟ್ಟಿತ್ತು ರೀ. ಅಂದ್ರೆ ನಾವು ಹೇರ್ ಆಯಿಲ್ ರೆಡಿ ಮಾಡಬೇಕಾದ್ರೆ ಇಲ್ಲಾಂದ್ರೆ ಒಂದು ಕಬ್ಬಣದ ಯೂಸ್ ಮಾಡಬೇಕು, ಇಲ್ಲಾಂದ್ರೆ ಸ್ಟೀಲ್ದು, ಇಲ್ಲಾಂದ್ರೆ ಅದು ಹಿತ್ತಾಳೆದು ಯೂಸ್ ಮಾಡಿಬಿಟ್ರಂತೂ ಇನ್ನೂ ಬೆಸ್ಟ್ ರೀ. ಅಂದರೆ ನಮ್ಮ ಮನೆಯೊಳಗೆ ಹಿತ್ತಾಳೆ ಪಾತ್ರೆ ಅಂತೂ ಇಲ್ಲ, ಹಂಗಾಗಿ ನಾನು ಕಬ್ಬಿಣ ಪಾತ್ರೆ ಒಳಗೆ ರೆಡಿ ಮಾಡ್ಕೊಳಂತ ಅದನ್ನ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡಾಕಿಟ್ಟಿದ್ದೆ. ಎಲ್ಲ ಹಾಕಿದ್ಮೇಲೆ ಫುಲ್ ಆಗ್ಬಿಡ್ತು. ಹಾಗಾಗಿ ಮತ್ತೆ ಬೇರೆ ಬೊಗಣಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಕುದಿಸ್ಬೇಕಾಯಿತು. ಅಂದರೆ ಇದು ಎಣ್ಣೆ ಮಾಡೋಕೆ ಏನೈತಲ್ರಿ, ಜರ್ಮನಿ ಅಂತೀವಿ ನಾವು, ಅಂದ್ರೆ ಅಲ್ಯೂಮಿನಿಯಂ ಪಾತ್ರೆನ ಯೂಸ್ ಮಾಡೋಕೆ ಹೋಗಬಾರ್ದು. ಸ್ಟೀಲ್ ಅಥವಾ ಹಿತ್ತಾಳೆ ತಾಮ್ರ ಯಾವುದಾದ್ರೂ ಇದ್ದರೆ ಯೂಸ್ ಮಾಡ್ಬೋದು. ಸ್ಟೀಲ್ದಂತೂ ಎಲ್ಲರ ಮನೆಯೊಳಗೆ ಇದ್ದಿರ್ತಾವಲ್ರಿ, ಅದನ್ನೇ ಬಳಸ್ಬಿಟ್ರೆ ಬೆಸ್ಟ್. ಆದರೆ ಜರ್ಮನಿ ಅಂತೀವಲ್ಲ, ಅದನ್ನ ಯೂಸ್ ಮಾಡಕ್ಕೆ ಹೋಗಬಾರ್ದು. ಈಗಿದ್ರೆ ನಾನು ಅದನ್ನ ರುಬ್ಬಿಬಿಟ್ಟು ಎಣ್ಣೆಗೆ ಹಾಕಿದ ತಕ್ಷಣ ಎಣ್ಣೆ ಅಂದ್ರೆ ಫುಲ್ ಆಗ್ಬಿಡ್ತು ಕಡಾಯಿ ರೀ. ಅದನ್ನು ಬೇರೆ ಬೊಗಣಿಗೆ ಚೇಂಜ್ ಮಾಡಬೇಕ್ರಿ. ಈಗಿದ್ರೆ ಅದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಅಲೋವೆರಾ ಏನು ತೆಗೆದಿಟ್ಟಿದ್ದೆ ಆದರೆ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು ರೀ, ಒಂದು ಹಿಡಿಯಷ್ಟು ಕರ್ಬೇವು ಸೊಪ್ಪನ್ನ ಹಾಕಾಕತ್ತೀನಿ. ಇದಕ್ಕೆ ದಾಸವಾಳ ಹೂವನೂ ಹಾಕ್ಬೋದ್ರಿ ಇದ್ದರೆ. ಅಂದರೆ ದಾಸವಾಳ ಹೂವು ಇದ್ಬಿಟ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ದಾಸವಾಳ ಹೂವನ್ನ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ರೀ. ಮತ್ತು ಮೆಹಂದಿ ಎಲೆ ಸಿಗುತ್ತಲ್ಲ, ಅದನ್ನೂ ಒಂದು ಹಿಡಿಯಷ್ಟು ಮೆಹಂದಿ ಎಲೆನ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ನನ್ನ ಕಡೆ ಇಲ್ಲ ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ದಾಸವಾಳ ಹೂವು ಮತ್ತು ಸ್ವಲ್ಪ ಮೆಹಂದಿ ಎಲೆನ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ರೀ. ಈಗಿದ್ರೆ ನಾನು ಅದನ್ನು ಕರ್ಬೇವು ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಮತ್ತು ಅಲೋವೆರಾನ ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿ ಸ್ವಲ್ಪ ದಪ್ಪ ದಪ್ಪಾಗಿ ರೆಡಿ ಮಾಡಿಕೊಂಡು ತೊಗೊಂಡಿದ್ದೀನಿ ನೋಡಿರಿ. ಅಂದ್ರೆ ರುಬ್ಕೊಂಬಿಟ್ಟು, ಅಂದ್ರೆ ನೀರೆಲ್ಲ ಹಾಕಕ್ಕೆ ಹೋಗಬಾರ್ದು, ಎಷ್ಟದು ಸಣ್ಣ ಆಗುತ್ತಲ್ಲ ಅಷ್ಟು ಸಣ್ಣ ಮಾಡಿಬಿಟ್ಟು ಬೇರೆ ಬೊಗಣಿಗೆ ಹಾಕಿದ್ದೀನಿ ರೀ. ಅಂದ್ರೆ ಅದು ಕಡಾಯಿಗೆ ಹಾಕಿಬಿಟ್ರೆ ಕಡಾಯಿ ಫುಲ್ ತುಂಬುತ್ತೆ, ಅಂದ್ರೆ ಕುದಿಯೋಕ್ಕಾಗಂಗಿಲ್ಲ. ಹಾಗಾಗಿ ಸ್ಟೀಲ್ ಬೊಗಣಿಗೆ ಅದನ್ನೆಲ್ಲ ಹಾಕಿಬಿಟ್ಟು ಕುದ್ಸಾಕಿಟ್ರೈತಂತ ಹಾಕಾಕಂತೀನಿ ನೋಡಿರಿ. ಕೆಲವೊಂದು ಸಲ ಇದೇ ರೀತಿ ಏನ ಅಂತಾರಲ್ಲ, ಡಬಲ್ ಟಿಬಲ್ ಕೆಲಸ ಮಾಡ್ಕೊತ ಕುಂದ್ರೆ ಅದು ಹಂಗೆ ಆಗ್ತಿರ್ತೈತ್ರಿ. ಈಗಿದ್ರೆ ನಾನು ಅದು ಬೇರೆ ಬೊಗಣಿಗೆ ಹಾಕಿ ಕುದ್ಸಾಕಿಡಾಕಂತೀನಿ ನೋಡಿರಿ. ಇದನ್ನ ಸಣ್ಣ ಉರಿಯೊಳಗೆ ಒಂದೂವರೆ ತಾಸು ಕುದಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ನಾವು ಏನೇನು ಹಾಕಿರ್ತೀವಲ್ಲ ಎಲ್ಲ ಕೆಂಪಾಗಬೇಕಾಗುತ್ತೆ, ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಅಷ್ಟು ತನಕ ಕುದಿಸ್ಬೇಕಾಗುತ್ತೆ ರೀ. ಸಣ್ಣ ಉರಿ ಒಳಗನ ಕುದಿಸ್ಬೇಕು, ಒಲೆ ಮೇಲೆ ಕುದಿಸ್ಬಿಟ್ರೆ ಇನ್ನೂ ಬೆಸ್ಟ್ ರೀ. ಗ್ಯಾಸ್ ಮೇಲೆ ಆದ್ರೂ ಅಷ್ಟೇ ಸಣ್ಣ ಉರಿ ಇಟ್ಟನೆ ಕುದಿಸ್ಬೇಕು. ಚಲೋತ್ನಾಗೆಲ್ಲ ಏನೇನು ಹಾಕಿರ್ತೀವಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಇದು ಎರಡು ಕೆ ಜಿ ಎಣ್ಣೆಗೆ ಇಷ್ಟು ಮಾ ಎಲ್ಲ ತೊಗೋಬೇಕಾಗುತ್ತೆ ರೀ. ನಾನಿಲ್ಲಿ ಒಂದೂವರೆ ಕೆ ಜಿ ಅಷ್ಟೇ ಎಣ್ಣೆ ಇಲ್ಲಿ ಹಾಕಿದ್ದು. ಅಂದರೆ ನೆಕ್ಸ್ಟ್ ತಂದುಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಬೇಕ್ರಿ. ಅಂದರೆ ನಾನು ಇಷ್ಟು ತಂದಿದ್ದೆಲ್ಲ ಮತ್ತೆ ತಂದುಬಿಟ್ಟು ಮಿಕ್ಸ್ ಮಾಡಕ್ಕೆ ಬರುತ್ತೆ. ಅಂದ್ರೆ ನಾನು ಅದನ್ನ ಸೋಸ್ಬಿಟ್ಟು ತೆಗ್ಯಾಕೆ ಹೋಗಂಗಿಲ್ಲ ರೀ, ಹಂಗೆ ಡಬ್ಬಿಗೆ ಹಾಕಿ ಇಟ್ಟಿರ್ತೀನಿ. ಮತ್ತು ಎಣ್ಣೆ ತಂದಮೇಲೆ ಚಲೋತ್ನಾಗೆ ಅದು ಫುಲ್ ಕಡಕ್ ಕಾಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಎಲ್ಲ ಹಾಕಿದ್ದು. ಮತ್ತು ಪದೇ ಪದೇ ಮಾಡ್ಕೋದಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ರೀ, ಇಷ್ಟು ಟೈಮ್ ವೇಸ್ಟ್, ಮತ್ತು ಮಾಡೋದಂದ್ರೆ ಜಾಸ್ತಿ ಬೇಸರ ಅನ್ಸುತ್ತೆ. ಹಾಗಾಗಿ ನಮ್ಗೆ ಬೇಕಂದಾಗ ಮತ್ತೆ ಇದಕ್ಕನ ಎಣ್ಣೆ ಚಲೋತ್ನಾಗೆ ಬಿಸಿ ಮಾಡಿ ಹಾಕಕ್ಕೆ ಬರುತ್ತೆ ಅಂತೇಳಿ ನಾನು ಸ್ವಲ್ಪ ಎಲ್ಲ ಕ್ವಾಂಟಿಟಿ ಜಾಸ್ತಿನೇ ಹಾಕಿದ್ದು. ಅಂದ್ರೆ ನಾವು ಇಷ್ಟು ಏನೇನು ಯೂಸ್ ಮಾಡೀವಿ ಅಂದರೆ ಅದಕ್ಕೆ ಎರಡು ಕೆ ಜಿಯಷ್ಟು ಎಣ್ಣೆ ಬಳಸ್ಬಿಟ್ರೆ ಸಾಕಾಗುತ್ತೆ ರೀ. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಬಳಸಿದ್ದು. ನೆಕ್ಸ್ಟ್ ಮತ್ತಷ್ಟು ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕಕ್ಕೆ ಬರುತ್ತೆ ರೀ. ಅದು ಖಾಲಿ ಆದಮೇಲೆ ಈಗಿದ್ರೆ ನಾನು ಅದನ್ನ ಒಂದು ಫಿಫ್ಟಿ ಪರ್ಸೆಂಟೇಜ ಕುದ್ದಾದ್ಮೇಲೆ, ಅಂದ್ರೆ ಅದು ಸ್ವಲ್ಪ ಹಸಿ ಅಂಶ ಕಮ್ಮಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಏನಂತಾರೆ ಭೃಂಗರಾಜ ಮತ್ತು ರೋಸ್ಮರಿನ ಮಿಕ್ಸ್ ಮಾಡಾಕಂತಿದ್ರೆ ಅದು ಫಸ್ಟ್ ಟೈಮ್ ನಾನು ಮಿಕ್ಸ್ ಮಾಡಾಕತ್ತಿದ್ದು. ಫಸ್ಟೆಲ್ಲ ನಾನು ಏನು ಫಸ್ಟಿಗೆ ಏನು ಹಾಕಿನಲ್ರಿ ಅಷ್ಟನ್ನು ಹಾಕಿಬಿಟ್ಟು ಎಣ್ಣೆ ರೆಡಿ ಮಾಡ್ತಿದ್ದೆ. ಹಾಗಾಗಿ ಈ ಸಲ ಎಕ್ಸ್ಟ್ರಾ ಎರಡು ಆ್ಯಡ್ ಮಾಡಾಕಂತೀನಿ ನೋಡಿರಿ. ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತಂತ ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿದ್ದೀನಿ. ಹಂಗೆ ಹಾಗಾಗಿ ಇದನ್ನ ಬಳಸಾಕತ್ತಿದ್ದು ನೋಡ್ರಿ. ಅಂದ್ರೆ ಒಂದು ಇಪ್ಪತ್ತೈದು ಗ್ರಾಮಷ್ಟು ರೋಸ್ಮರಿ, ಒಂದು ಇಪ್ಪತ್ತೈದು ಗ್ರಾಮಷ್ಟು ಅದು ಭೃಂಗರಾಜ ರೀ. ಅಂದರೆ ಒಂದು ಐವತ್ತು ರೂಪಾಯಿ ಕೊಟ್ರೆ ಆಯಿತು, ಒಂದು ಐವತ್ತು ಗ್ರಾಮ್ ಕೊಡ್ತಾರೆ. ಒಂದು ಇಪ್ಪತ್ತೈದು ಗ್ರಾಮಷ್ಟು ರೋಸ್ಮರಿ ಮತ್ತು ಒಂದು ಇಪ್ಪತ್ತೈದು ಗ್ರಾಮಷ್ಟು ಭೃಂಗರಾಜನ. ಇದಕ್ಕೆ ಅದು ಒಂದು ಫಿಫ್ಟಿ ಪರ್ಸೆಂಟೇಜ ಕುದ್ದಾದ್ಮೇಲೆ ಇದನ್ನ ಆ್ಯಡ್ ಮಾಡ್ಬೇಕ್ರಿ. ಯಾಕಂದ್ರೆ ಇದು ಒಣದಿರುತ್ತಲ್ಲ, ಅದನ್ನ ಎಲ್ಲ ಹಸಿದಿರುತ್ತೆ. ಹಾಗಾಗಿ ಅದ್ರೊಳಗಿನ ನೀರಿನ ಅಂಶ ಸ್ವಲ್ಪ ಕಡಿಮೆ ಆದಮೇಲೆ, ಅಂದ್ರೆ ಒಂದು ಮುಕ್ಕಾಲು ತಾಸು ಕುದಿಸ್ಕೊಂಡ್ಮೇಲೆ ಆಮೇಲೆ ಇದನ್ನ ಹಾಕಬೇಕಾಗುತ್ತೆ. ಸ್ವಲ್ಪ ನಿಧಾನವಾಗಿ ಕುದೀತಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಗ್ಯಾಸ್ ಫಾಸ್ಟ್ ಇಟ್ಬಿಟ್ರೆ ಏನೈತಲ್ಲ ಅದು ಹೊತ್ತದಂಗೆ ಸ್ಮೆಲ್ ಬರೋದ್ರಿ, ಎಣ್ಣೆನೂ ಸರಿ ಆಗಂಗಿಲ್ಲ. ಹಾಗಾಗಿ ಸಣ್ಣ ಉರಿ ಒಳಗೇ ಕುದಿಸ್ಬೇಕಾಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ರೆಡಿ ಮಾಡ್ಕೋಬೇಕ್ರಿ. ಹಾಗಾಗಿನೇ ಹೇಳಿದ್ದು, ಒಂದು ಸಲ ಮಾಡಿಬಿಟ್ರೆ ಒಂದು ವರ್ಷ ತನಕ ಆರಾಮ್ ಸರಿ ಬರ್ಬೋದು. ಆದರೆ ಇತ್ತೀಚೆಗಂತೂ ಕೊಬ್ಬರಿ ಎಣ್ಣೆ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟೈತಿ. ಹಾಗಾಗಿ ನಮ್ಮ ಮನೆಯವ್ರು ಎಷ್ಟು ತೊಗೊಂತಿ ಸಾಕು ಬಿಡು ಅಂತಂದ್ರೆ, ಹಾಗಾಗಿ ನಾನು ಸ್ವಲ್ಪ ತಂದಿದ್ದು ಒಂದು ಎರಡೂವರೆ ಮೂರು ಕೆ ಜಿ ಅಷ್ಟು ಒಮ್ಮೆ ರೆಡಿ ಮಾಡಿ ಇಟ್ಬಿಟ್ರೆ ಆಯಿತು, ಆರಾಮ್ ಸರಿ ಒಂದು ವರ್ಷ ತನಕ ಯೂಸ್ ಮಾಡ್ಬೋದು ನೋಡಿರಿ. ಈಗಿದ್ರೆ ನಾನು ಅದನ್ನ ಕುದಿಸ್ತಾ ಕುದಿಸ್ತಾ ಬ್ಯಾಸ್ರ ಬಂದುಬಿಡ್ತಾ, ಹಾಗಾಗಿ ಮತ್ತು ಈ ಕಡೆ ಚಾನು ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ಅಂದರೆ ಸ್ವಲ್ಪ ನಿಂತೇ ಇರಬೇಕಾಗುತ್ತೆ, ಅವಾಗವಾಗ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಇಲ್ಲಾಂದ್ರೆ ಅದು ಕೈ ಬಿಟ್ರೆ ಏನಿಲ್ಲ ಕೆಳಗೆ ಹೊತ್ತೈತಿ ಅಂದರೆ ಸೀದಾ ವಾಸನೆ ಬರುತ್ತೆ. ಹಾಗಾಗಿ ಅದನ್ನ ಹಂಗೆ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ತಾ ಇರಬೇಕು. ಫೈನಲಿ ಈಗಿದ್ರೆ ಒಂದು ನೈಂಟಿ ಪರ್ಸೆಂಟೇಜ್ ರೆಡಿ ಆಗೈತೆ ನೋಡ್ರಿ. ಅಂದ್ರೆ ಇದು ನೊರೆ ಥರ ಏನು ಬಂದೈತಿಲ್ಲ ಅದನ್ನ ನೊರೆ ಬಂದುಬಿಟ್ಟು ಕಡಿಮೆ ಆಗಬೇಕು, ಅಷ್ಟರ ತನಕ ಕುದಿಸ್ಬೇಕಾಗುತ್ತೆ ರೀ. ಈಗ ಫುಲ್ ನೊರೆ ಎಲ್ಲ ಬಂದುಬಿಟ್ಟು ನೊರೆ ಬರೋದು ಕಮ್ಮಿ ಆಗೈತೆ ನೋಡಿರಿ. ಆಮೇಲೆ ಸ್ವಲ್ಪ ನಾವು ಒಂದು ಹನಿಯಷ್ಟು ನೀರನ್ನು ಚಿಮ್ಕಿಸಿದಾಗ ಫುಲ್ ಅದು ಸೌಂಡ್ ಬರ್ತಾ ಇರ್ತೈತಿ. ಕಡ್ ಕಡ್ ಅಂದ್ರೆ ತುಪ್ಪ ಎಲ್ಲ ಯಾವ ರೀತಿ ರೆಡಿ ಮಾಡ್ತೀವಲ್ಲ ಅದೇ ರೀತಿ ಸೌಂಡ್ ಬರ್ತಾ ಇರ್ತೈತಿ. ಆವಾಗ ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ನಾವು ಅದನ್ನ ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಇಲ್ಲ ನಾವು ಸೋಸಿ ಇಟ್ಕೊಂತೀವಿ ಅಂದ್ರೆ ಏನೈತಿಲ್ಲ ಒಂದು ನಲ್ವತ್ತೆಂಟು ತಾಸು ಅದು ಎಲ್ಲ ಏನು ಹಾಕಿರ್ತೀವಲ್ಲ ಅದ್ರೊಳಗನೆ ಬಿಟ್ಬಿಡಬೇಕು. ಆಮೇಲೆ ಅದನ್ನ ಸೋಸ್ಬಿಟ್ಟು ಡಬ್ಬಿಗೆ ಫಿಲ್ ಮಾಡಿ ಇಟ್ಕೋಬೋದ್ರಿ. ಇಲ್ಲ ನಮ್ಗೆ ಹಂಗೆ ಇಟ್ಟರೆ ನಡೆಯುತ್ತೆ, ಬೇಕಂದಾಗ ನಾವು ಅದನ್ನ ಸೋಸ್ಬಿಟ್ಟು ಯೂಸ್ ಮಾಡ್ಕೊತೀವಿ ಅಂದ್ರೆ ಹಂಗೆ ಎಲ್ಲನೂ ಡಬ್ಬಿಗೆ ಹಾಕಿ ಇಟ್ಬಿಡೋದ್ರಿ. ಬೇಕಂದಾಗ ನಮ್ಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಸೋಸಿ ಯೂಸ್ ಮಾಡೋಕೆ ಬರುತ್ತೆ. ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಅಡ್ಗೆನೂ ಮಾಡಿದೆ ನೋಡಿರಿ. ಅನ್ನಕ್ಕೆ ಇಟ್ಬಿಟ್ಟು ಅದನ್ನ ಪುಳಿಯೋಗರೆ ಮಾಡಿ ನನ್ನ ಮಗಳಿದ್ರೆ ಇನ್ನೇಗರ ಅನ್ನಕ್ಕೆ ಇಟ್ಟಿದ್ರಿ ಇಷ್ಟು ಜಲ್ದಿ ಅನ್ನ ಆಯ್ತು ಅಂತೇಳಿ ಕೇಳಾಕತ್ತಿದ್ಲು. ನಿನ್ನ ಥರ ಏನು ನಾವು ಫಾಸ್ಟ್ ಇದ್ದೀವಿ ಅಂತ ನಾನು ಹೇಳಾಕತ್ತಿದ್ದೆ. ಈಗ ಬೆಳಗ್ಗೆ ಮಾಡಿದ್ದು ಚಪಾತಿ ಪಲ್ಯ ಇತ್ತಲ್ಲ, ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಬರೀ ಪುಳಿಯೋಗರೆ ಅಷ್ಟೇ ರೆಡಿ ಮಾಡಿದೆ ರೀ. ರೆಡಿ ಮಾಡಿ ಎಲ್ಲರೂ ಊಟನೂ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅದನ್ನೇನು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಎಲ್ಲ ಅದು ಏನೇನು ಹಾಕಿರ್ತೀನಿಲ್ಲ ಎಲ್ಲ ಸಕಟನ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ. ನಂಗೆ ಬೇಕಂತಾಗಿಂತಲ ಸ್ವಲ್ಪ ಸ್ವಲ್ಪ ಸೋಸ್ಕೊಂಡ್ಬಿಟ್ಟು ಯೂಸ್ ಮಾಡೋದ್ರಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಈಗಿದ್ರೆ ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ಇದೊಂದು ಕೆಲಸ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನೊಂದು ಆರು ತಿಂಗಳ ತನಕ ಟೆನ್ಷನ್ನ ಇರೋಂಗಿಲ್ಲ ರೀ. ಒಂದು ಸಲ ರೆಡಿ ಮಾಡಿಬಿಟ್ರೆ ಆಯಿತು, ಆರು ತಿಂಗಳ ತನಕ ಆರಾಮ್ಸರಿ ಯೂಸ್ ಮಾಡ್ಬೋದು. ಪದೇ ಪದೇ ತರಬೇಕು ಅದು ಟೆನ್ಷನ್ನ ಇಲ್ಲ ರೀ. ಒಂದು ಸಲ ರೆಡಿ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ. ಈಗಿದ್ರೆ ಅದನ್ನ ಡಬ್ಬಿಗೆ ಹಾಕಿ ಇಟ್ಟರೆ ಆಯಿತು, ನಾಳೆ ತಲೆಗೆ ಹಚ್ಕೊಳಕ್ಕೆ ಬರುತ್ತೆ. ಅಂದರೆ ನಾವು ಇದನ್ನ ತಲೆಗೆ ಹಚ್ಕೊಂಡ್ಬಿಟ್ಟು ಒಂದು ಎರಡು ತಾಸು ಬಿಟ್ಟು ಆಮೇಲೆ ಶಾಂಪು ಹಾಕಿ ವಾಶ್ ಮಾಡ್ಕೊಂಡ್ರೆ ಆಯಿತು. ಇಲ್ಲಾಂದ್ರೆ ರಾತ್ರಿನೇ ಹಚ್ಕೊಂಡ್ಬಿಟ್ಟು ಬೆಳಗ್ಗೆ ಆದ್ರೂ ವಾಶ್ ವಾಶ್ ಮಾಡ್ಕೋಬೋದು ರೀ. ಅಂದರೆ ಅವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಬಳಸ್ಬೋದು ಇದನ್ನ. ಈಗ ಡಬ್ಬಿಗೆ ಹಾಕಿಬಿಟ್ಟು ಎತ್ತಿಡಾಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನೀವು ಖಂಡಿತ ಹೇರ್ ಆಯಿಲನ್ನು ರೆಡಿ ಮಾಡಿ ಟ್ರೈ ಮಾಡಿರಿ. ಯಾಕಂದ್ರೆ ನಾವು ಒಂದು ರೆಡಿ ಮಾಡಿ ಯೂಸ್ ಮಾಡಿದಾಗನ ಅದ್ರ ರಿಸಲ್ಟ ಗೊತ್ತಾಗೋದು. ಹಾಗಾಗಿ ನನಗಂತೂ ಬೆಸ್ಟ್ ರಿಸಲ್ಟ್ ಕೊಟ್ಟೈತಿ, ಹಾಗಾಗಿ ನಿಮ್ಮ ಸಂಗಟ ಶೇರ್ ಮಾಡಿದ್ದು. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.